Kittur Kranti TVಯ ಸರ್ವ ವೀಕ್ಷಕರಿಗೆ ನನ್ನ ಸಂಜೆಯ ನಮಸ್ಕಾರಗಳು. ಇಂದಿನ ವಿಷಯ ಬೆಳಗಾವಿ ಕಿತ್ತೂರು ಧಾರವಾಡ ನೂತನ ರೈಲ್ವೆ ಮಾರ್ಗಕ್ಕೆ ದಿವಂಗತ ಸುರೇಶ್ ಅಂಗಡಿಯವರು ರೈಲ್ವೆ ರಾಜ್ಯ ಸಚಿವರಿದ್ದಾಗ ಕೇಂದ್ರದಿಂದ 927 ಕೋಟಿ ರೂಪಾಯಿಗಳ ಅನುದಾನವನ್ನು ಕಾಯ್ದಿರಿಸಿದ್ದು ಇವತ್ತಿಗೂ ಸಹಿತ ದಾಖಲೆ ಇದೆ. ಅದೇ ರೀತಿಯಾಗಿ ಅವರಿರುವಾಗಲೇ ರೈಲ್ವೆ ಬೋರ್ಡ್ನಿನ ಅನುಮತಿಯನ್ನು ಪಡ್ಕೊಂಡು ಬೆಳಗಾವಿಯಿಂದ ಕಿತ್ತೂರು, ಬಾಗೇವಾಡಿ, ಕೆ.ಕೆ. ಕೊಪ್ಪ ಮಾರ್ಗವಾಗಿ ದೇಸೂರಿಗೆ ಈ ರೈಲ್ವೆ ಮಾರ್ಗವನ್ನು ಕೂಡಿಸಬೇಕು ಅಂತಕ್ಕಂಥ ಪ್ರಾಜೆಕ್ಟನ್ನು ಸಹಿತ ಅಪ್ರೂವಲ್ ತೊಗೊಂಡದ್ದು ಇತ್ತು. ಕೊರೋನಾ ಮಹಾಮಾರಿಯ ಒಂದು ಇದರಲ್ಲಿ ಅವರು ಮೈತ್ರಾದ ನಂತರ ಅವರ ಪತ್ನಿಯಾದಂಥ ಶ್ರೀಮತಿ ಮಂಗಲಾ ಅಂಗಡಿಯವರು ಈ ಭಾಗದ ಸಂಸದರಾಗಿ ಆಯ್ಕೆಯಾಗಿ 3.5 ವರ್ಷ ಕೆಲಸ ಮಾಡಿ ಈ ಒಂದು ರೈಲ್ವೆ ನೂತನ ಮಾರ್ಗವನ್ನು ಪ್ರಾರಂಭೋತ್ಸವ ಮಾಡಬೇಕು ಅನ್ನುವಂಥ ಒಂದು ಹಂಬಲದಿಂದ ಸಾಕಷ್ಟು ಪ್ರಯತ್ನವನ್ನು ಮಾಡಿದರು. ಅದು ಧಾರವಾಡದಿಂದ ಕೆ.ಕೆ. ಕೊಪ್ಪದವರೆಗೆ ಎಲ್ಲ ಭೂಸ್ವಾಧೀನದ ಪ್ರಕ್ರಿಯೆಗಳು ಸಂಪೂರ್ಣವಾಗಿ ಮುಗಿದಿದ್ದಾವೆ. ಕೆ.ಕೆ. ಕೊಪ್ಪದಿಂದ ದೇಸೂರುವರೆಗೆ 12 ಕಿಲೋಮೀಟರ್ ಭೂಸ್ವಾಧೀನದ ಕಾರ್ಯ ಬಹಳ ನಿಧಾನಗತಿಯಿಂದ ಸಾಗ್ತಾ ಇದೆ. ಅಲ್ಲಿಯ ರೈತರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನೋ ಕಾರಣದಿಂದ ಅದನ್ನು ಅತಿಯಾಗಿ ವಿಳಂಬ ಮಾಡ್ತಾ ಇದ್ದಾರೆ. ಇದು ಇರ್ತಕ್ಕಂಥ ವಿಷಯ. ಅದಕ್ಕೆ ನಾವು ಏನೊಂದು ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೊನ್ನೆ ಜನಸ್ಪಂದನ ಕಾರ್ಯಕ್ರಮ ಇದ್ದಾಗ ನಾನು ಬೆಂಗಳೂರಿಗೆ ಹೋಗಿ ಒಂದು ಮನವಿಯನ್ನು ಕೊಟ್ಟಿದ್ದೀನಿ. ಇದು ಕೇಂದ್ರದ ಮಟ್ಟದಲ್ಲಿ ಯಾವುದೇ ಇದು ಉಳಿದಿಲ್ಲ. ಎಲ್ಲ ರಾಜ್ಯ ಮಟ್ಟದ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಇದರ ಹೊರಿತರವಾದ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರೇ ಧಾರವಾಡದಿಂದ ಕೆ.ಕೆ. ಕೊಪ್ಪದವರೆಗೂ ಸಹಿತ ಭೂಸ್ವಾಧೀನ ಕಾರ್ಯಗಳನ್ನು ಎಲ್ಲ ಮುಗಿಸಿದ್ದಾರೆ. ಇನ್ನು ಕೆ.ಕೆ. ಕೊಪ್ಪದಿಂದ ದೇಸೂರುವರೆಗೆ 12 ಕಿಲೋಮೀಟರ್ ಮಾರ್ಗ ಮಾತ್ರ ಭೂಸ್ವಾಧೀನವಾಗಿದ್ದು ಉಳಿದಿದೆ. ಅದನ್ನು ಕ್ಷಿಪ್ರಗತಿಯಲ್ಲಿ ಮಾಡಿ ಮತ್ತು ಈಗ ಇಮಿಡಿಯೇಟಾಗಿ ಅದನ್ನು ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿ ಆ ಒಂದು ಕೆಲಸಕ್ಕೆ ಚಾಲನೆ ಕೊಡಬೇಕು. ಅದು ಸಂಸತ್ತಿನ ಅಂದರೆ ಲೋಕಸಭೆಯ ನೋಟಿಫಿಕೇಶನ್ ಆಗೋದಕ್ಕಿಂತಲೂ ಮುಂಚೆನೇ ಆಗಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಸಹಿತ ನಾವು ಈಗಾಗಲೇ ಇದನ್ನು ಮಾಹಿತಿಯನ್ನು ಕೊಟ್ಟಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೊಟ್ಟಿದ್ದೀವಿ. ಅಲ್ಲಿ ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯು ಕೈಗಾರಿಕಾ ಮಂತ್ರಿಗಳು ಮಾನ್ಯ MB ಪಾಟೀಲರಿಗೆ ಇದು ಬರ್ತದೆ. ಅವ್ರಿಗೂ ಸಹಿತ ನಾವು ಈ ಒಂದು ದಾಖಲೆಯನ್ನು ಕೊಟ್ಟಿದ್ದೀವಿ. ಏನಾಗಲಿ, ಈ ಭಾಗದ ಜನಕ್ಕೆ ಧಾರವಾಡದಿಂದ ನೇರವಾಗಿ ರೈಲ್ವೆ ಮಾರ್ಗ ಆದರೆ 73 ಕಿಲೋಮೀಟರ್ ದೂರದಲ್ಲಿ, ಅಂದರೆ ಒಂದು ತಾಸಿನಲ್ಲಿ ಯಾವುದೇ ವ್ಯಕ್ತಿಯು ರೈಲ್ವೆ ಮುಖಾಂತರ ಬೆಳಗಾವನ್ನು ಮುಟ್ತಾನೆ. ಇದೊಂದು ಶಾರ್ಟ್ಕಟ್ಟು ಆಗತ್ತೆ, ರೈಲ್ವೆ ಬೋರ್ಡಿಗೂ ಸಹಿತ ಸಾಕಷ್ಟು ಲಾಭ ಆಗತ್ತೆ, ಜನಕ್ಕೂ ಸಮಯ ಉಳಿಯುತ್ತೆ ಮತ್ತು ಸಾಕಷ್ಟು ಅನುಕೂಲಗಳು ಇದರಿಂದ ಆಗ್ತವೆ. ಯಾಕೆ ಇದನ್ನು ವಿಳಂಬಗತಿ ಮಾಡ್ತಾ ಇದ್ದಾರೆ? 3.5 ವರ್ಷ ದುಡ್ಡು ಬಂದು 3.5 ವರ್ಷ ಆದರೂ ಸಹಿತ ಮಾನ್ಯ ಮುಖ್ಯಮಂತ್ರಿ, ಹಿಂದಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಯಡಿಯೂರಪ್ಪನವರು ಸಹಿತ ಈ ಒಂದು ಯೋಜನೆಗೆ ತಮ್ಮ ಕಾಲದಲ್ಲಿ ಸಹಿತ ಬೇಕಾಗ್ತಕ್ಕಂಥ ರಾಜ್ಯದ ಅನುದಾನವನ್ನು ಸಹಿತ ಸಂಗ್ರಹಿಸಿಕೊಟ್ಟಿದ್ದಾರೆ. ಕೇಂದ್ರದ ಅನುದಾನವೂ ಬಂದಿದೆ. ಬರೀ KK ಕೊಪ್ಪದವರೆಗೆ ಸಹಿತ ಆಗಿದೆ. ಬರೀ 12 ಕಿಲೋಮೀಟರ್ ಭೂ ಸ್ವಾಧೀನವನ್ನು ಮಾಡ್ಕೊಳ್ಳೋದಕ್ಕೆ ಯಾಕೆ ಇವರು ಮೀನಮೀಸ ಮಾಡ್ತಾ ಇದ್ದಾರೆ? ಅದಕ್ಕೆ ಇಲ್ಲಿಯ ಸ್ಥಳೀಯರು ಅದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಚಾರ ಇದೆ. ಅದನ್ನು ನಾವು ಕೇಳೋದಿಲ್ಲ. ಯಾವುದೇ ಪರಿಸ್ಥಿತಿ ಒಳಗೆ ಅವ್ರನ್ನ ಮನವೊಲಿಸಿ ಆದ್ರೂ ಮಾಡಬೇಕು. ಆಗಲಿಲ್ಲ ಅಂತಂದ್ರೆ ಅದು ಭೂಸ್ವಾಧೀನದ ಪ್ರಕ್ರಿಯೆಯನ್ನು ಬಳಸಿ ಆದ್ರೂ ಮಾಡಬೇಕು. ಯಾವುದೇ ಹಂತದಲ್ಲಿ ಇದು ಚಾಲನಾ ಸ್ಥಿತಿಗೆ ಬರಬೇಕು ಅಂತಕ್ಕಂಥದ್ದನ್ನೇ ನಮ್ಮ ವೇದಿಕೆ ಹೋರಾಟದ ಮುಖ್ಯ ಉದ್ದೇಶ ಆಗಿದೆ. ಇದಕ್ಕಾಗಿ ನಾವು ಮಾರ್ಚ್ 1ರಿಂದ, ಅಂದ್ರೆ ಮಾರ್ಚ್ 1ರ ಒಳಗಾಗಿ ಇದಕ್ಕೆ ಏನಾದರೂ ಚಾಲನೆ ಸಿಗದೇ ಹೋದಲ್ಲಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಈ ಒಂದು ಕಿತ್ತೂರು ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಇಲ್ಲಿ ಹಿತಾಸಕ್ತ ಜನರನ್ನು ಕರ್ಕೊಂಡು ನಾವು ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ಮಾಡೋದನ್ನು ಸಹಿತ ಯೋಚನೆಯನ್ನು ಮಾಡಿದ್ದೇವೆ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಕೈಗಾರಿಕಾ ಸಚಿವರು ಈ ಕಡೆಗೆ ಗಮನವನ್ನು ಹರಿಸಿ ಇದು ವಿಳಂಬಗತಿಯಲ್ಲಿ ಸಾಗ್ತಾ ಇರತಕ್ಕಂಥ ಒಂದು ಭೂಸ್ವಾಧೀನ ಕಾರ್ಯವನ್ನು ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಯವರು ತೀವ್ರಗತಿಯಲ್ಲಿ ಮಾಡಿ, ಇದರ ಬಗ್ಗೆ ನಾನು ಆ ಸೆಕ್ರೆಟರಿಯವ್ರನ್ನೂ ಸಹಿತ ಭೇಟಿಯಾಗಿ ಬಂದಿದ್ದೀನಿ ಬೆಂಗಳೂರಲ್ಲಿ. ಅದಕ್ಕೆ ಯಾವುದೇ ಪರಿಸ್ಥಿತಿಯಲ್ಲಿ ಈ ಕಾರ್ಯ ಮುಂದುವರಿಬೇಕು ಅನ್ನುವಂಥದ್ದನ್ನು ನಮ್ಮ ವಿಚಾರ ಇದೆ. ಒಂದು ವೇಳೆ ಇದು ಆಗಲಿಲ್ಲ ಅಂತಂದ್ರೆ ಮಾರ್ಚ್ 1ನೇ ತಾರೀಕಿನಿಂದ ನಾವು ಧರಣಿ ಕೊಂಡಿರುವಂಥ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೇವೆ. ಅದಕ್ಕೆ ಆ ಥರ ಆಗಬಾರ್ದು, ಇದು ಈ ತೀವ್ರಗತಿಯೊಳಗೆ ಆಗಬೇಕು. ಇಷ್ಟರಲ್ಲೇ ಮತ್ತು ಚುನಾವಣೆ ನೋಟಿಫಿಕೇಷನ್ ಬಂದರೆ ಮತ್ತೆ ಇದಕ್ಕೆ ಹಿನ್ನಡೆ ಆಗತ್ತೆ. ಅದರ ಸಲುವಾಗಿ ಚುನಾವಣೆ ನೋಟಿಫಿಕೇಷನ್ ಬರೋದಕ್ಕಿಂತಲೂ ಮುಂಚೆನೇ ಇದಕ್ಕೊಂದು ಚಾಲನೆ ಸಿಗಬೇಕು.
ಇದನ್ನು ಚಾಲನಾ ಒಂದು ಕೆಲಸಕ್ಕೆ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಪ್ರಧಾನಮಂತ್ರಿಗಳು, ಮಾನ್ಯ ರೈಲ್ವೆ ಕೇಂದ್ರ ಮಂತ್ರಿಗಳು, ಕೈಗಾರಿಕಾ ಮಂತ್ರಿಗಳು ಬಂದು ಇದಕ್ಕೊಂದು ಚಾಲನೆ ಕೊಡಬೇಕು. ಅವರಿಂದ ಇದು ಚಾಲನೆ ಆಗಬೇಕು, ಟೆಂಡರ್ ಆಗಬೇಕು, ಇದ್ರ ಕೆಲಸ ಚಾಲೂ ಆಗಬೇಕು ಅಂತಕ್ಕಂಥ ಒಂದು ವಿಚಾರದ ಮೇಲೆ ನಾನು ಈ ಭಾಗದ ಸಮಸ್ತ ಜನತೆಯ ಪರವಾಗಿ ಸರ್ಕಾರವನ್ನು ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಮಾಡಬೇಕು. ಇದನ್ನು ಧರಣಿ ಸತ್ಯಾಗ್ರಹಕ್ಕೆ ಮುಂದುವರಿಯುವಂಥ ಕೆಲಸಕ್ಕೂ ಇದಕ್ಕೆ ಅಣಿ ಮಾಡಿಕೊಡಬಾರ್ದು ಅಂಥೇಳಿ ನಾನು ಮತ್ತೊಂದು ಸಲ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.